ಅವರು ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಬಹಳ ಮುಖ್ಯವಾಗಿ ಈ ಜಾತಿ ಗಣತಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಆಯಿತು ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು ಮಠಾಧೀಶರುಗಳು ಮತ್ತು ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರತಕ್ಕಂಥದ್ದನ್ನ ಪ್ರಸ್ತಾಪ ಆಯಿತು ಅದ್ರ ಬಗ್ಗೆ ಡೀಟೇಲ್ ಡಿಸ್ಕಶನ್ ಆಯಿತು ಈಗ ವರದಿ ನಾವು ಜಾತಿ ಗಣತಿ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ ಇನ್ ಪ್ರಿನ್ಸಿಪಲ್ ಅದು ಅಕ್ಸೆಪ್ಟ್ ಮಾಡ್ತಾರೆ ಇನ್ ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ್ತಾರೆ ಆಮೇಲೆ ಇಮ್ರೇಷನ್ ಆಫ್ ದಿ ಕಾಸ್ಟ್ ಸರ್ವೆ ಅದನ್ನ ವಿಕಾಸದು ಹಳೆಯದಾಗಿರೋದ್ರಿಂದ ಎರಡು ಸಾವಿರದ ಹದಿನೈದು ಹದಿನೈದ ಹತ್ತು ವರ್ಷ ಆಗ್ಬಿಟ್ಟದೆ ಒಂಬತ್ತತ್ತು ವರ್ಷಗಳು ಅದಕ್ಕೋಸ್ಕರ ಇನ್ಮ್ರೇಷನ್ ಆಗ್ಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ ಸರ್ವೆ ಮಾತ್ರ ಜಾತಿ ಸರ್ವೆ ಮಾತ್ರ ಇನ್ ಪ್ರಿನ್ಸಿಪಲ್ ದಿಪೋರ್ಟ್ ಇಸ್ ಅಕ್ಸೆಪ್ಟೆಡ್ ಜಾತಿ ಗಣತಿ ರಿಪೋರ್ಟನ್ನು ಇನ್ ಪ್ರಿನ್ಸಿಪಲ್ ಇಟ್ ಇಸ್ ಅಕ್ಸೆಪ್ಟೆಡ್ ಆದರೆ ಹೊಸದಾಗಿ ಹಳೇ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಎನುಮ್ರೇಷನ್ ಆಗಿರೋದ್ರಿಂದ ಹೊಸ ಎನುಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ನಾವು ಕೂಡ ಒಪ್ಬಿಟ್ಟಿದ್ದೀವಿ ಅದನ್ನ ಇನ್ನೊಂದು ಒಬ್ಬರು ಈಗ ಇಲ್ಲಿ ನಾವು ಸಿ ಇಳದು ಸರ್ವೆ ಮಾಡಿಸುತ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದು ನಂಬರ್ ಗೆ ಹೋಗ್ಕಲಾವ್ ենಂಬರ್ ರಿಿಸ್ಟರ್ ಎನಮరేಷನ್ ಮಾಡ್ತಾ ಐ ರಿಪೀಟ್ ಗೊತ್ತೈತಾ ನೀವು ಇನ್ನೇನೋ ಬರೆದುಬಿಡೋ ಮೇಲೆ ಆ ಇನ್ನು ಬರಬೇಕು ಹೋಗ್ಬಿಡಿ ಸರ್ವೆ ಆದಷ್ಟು ಜಾಗ್ರತೆ ಈಗ ಅರವತ್ತು ದಿನನ ದಿನದೊಳಗಡೆ ಸರ್ವೆ ಆಗ್ಬೋದು ಕಂಪ್ಲೀಟ್ ಅಷ್ಟೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ ಇನ್ನೊಂದು ಇತ್ತೀಚೆಗೆ ನಡೆದಂತ ಒಂದು ಟ್ರಾಜೆಡಿ ತುರಂತ ಏನಾಗಿತ್ತು ಅದರ ಬಗ್ಗೆ ಕೂಡ ಚರ್ಚೆ ಆಯಿತು ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದನ್ನೆಲ್ಲ ಏನೇನು ಕ್ರಮ ತಗೊಂಡಿದ್ದೀವಿ ಈಗ ಫಸ್ಟ್ ಆಗಿ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಮಾಡತಕ್ಕಂಥದ್ದು ಆಮೇಲೆ ಜುಡಿಷಿಯಲ್ ಕಮಿಷನ್ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು ಅದು ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಎಡೆಡ್ ಬೈ ನಿವೃತ್ತ ನ್ಯಾಯಾಧೀಶ ಮಿಶ್ರ ಕುಲಾ ಮೈಕೇಲ್ ಕುಲಾ ಅದನ್ನ ಎಕ್ಸ್ಪೆಂಡ್ ಮಾಡಿದ್ವಿ ಮತ್ತೆ ಐದು ಜನ ಪೊಲೀಸ್ ಆಫೀಸರ್ ಮಾಡಿರ್ತಕ್ಕಂಥದ್ದು ಆಮೇಲೆ ಇಂಟೆಲಿಜೆನ್ಸ್ನವ್ರನ್ನ ಹೆಡ್ ಇಂಟೆಲಿಜೆನ್ಸ್ ಹೆಡ್ ಅನ್ನ ಟ್ರಾನ್ಸ್ಫರ್ ಆಮೇಲೆ ಪೊಲಿಟಿಕಲ್ ಸೆಕ್ರೆಟ್ರಿ ರಿಲೀವ್ ಮಾಡಿದ್ರು ಸೊ ಇನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಸೊ ಅವರು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ನಾವು ಏನೇನು ಕ್ರಮಗಳು ಅಂತ ಕಂಡಿದ್ದೀವಿ ಆ ಕಾರ್ಯಕ್ರಮ ಕ್ರಮಗಳನ್ನೆಲ್ಲ ತರ್ತಕ್ಕೊಂಡಿರ್ತಕ್ಕಂಥ ಸರಿ ಇದೆ ಅಂತೇಳಿ ಒಪ್ಕೊಂಡಿದ್ದಾರೆ ಸೊ ಇಷ್ಟು ಬೇಜಾರಾಗಿ ಸರಿ 12ನೇ ತಾರೀಖಿಗೆ ಬರಬೇಕು ಸಿದ್ಧರಾಮಯ್ಯನವರು ಆದ್ರೆ ಶ್ರೀನಿಂತ ಜಹಲಿ ಕೆಟಿ ಕೊಟ್ರು ಐದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರ್ತದ ನಾನು ಓಕೆ ಕೇಳಪ್ಪ ನೀರು ಅದಕ್ಕೆ ರೆก್ಯುಲೇಷನ್ ಮಾಡ್ತಾ ಇದೀವಿ ನಾನು 12ನೇ ತಾರೀಖಿಗೆ ಬೇರೆ ಬರ್ತೀನಿ ಕೊಸ್ಕರ ಬರ್ತಾಯ್ಬಿಡ್ತೀನಿ ಫಾರ್ಮಲಿ ಐ ಮೀನ್ 16 ಫೈನಾನ್ಸ್ కమిಷನ್ ಚೇರ್ಮನ್ ಬೇಟಿ ಮಾಡೋ ಕೊಸ್ಕರ ಬರ್ತಾಯ್ತೀನಿ 15ನೇ ತಾರೀಖು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಭೇಟಿ ಮಾಡಕ್ಕೆ ಹದಿಮೂರನೇ ತಾರೀಕು ಇರೋರು ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಾಯಂಕಾಲ ಇದು ಒಂದು ಇತ್ತೀಚೆಗೆ ನಡೆದಂಥ ಟ್ರಾಜಿಡಿ ಆಮೇಲೆ ಕಾಡ್ ಸೆನ್ಸಸ್ ಬಹಳ ದಿನಗಳಿಂದ ಅವರು ಖರ್ಗೆ ಅವ್ರಿಗೆ ಮತ್ತೆ ರಾಹುಲ್ ಗಾಂಧಿ ಅವರಿಗೆ ವೇಣುಗೋಪಾಲ್ ಅವ್ರಿಗೆ ಎದುರುಗಡೆ ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಅದು ಒಂದು ವಿಚಾರ ಟ್ರಾಜಿಡಿ ನಡೆದಿತ್ತಲ್ಲ ಇದು ಒಂದು ವಿಚಾರ ಚರ್ಚೆ ಮಾಡಕ್ಕೋಸ್ಕರ ಇವತ್ತು ಈಗ ಮಾತಾಡಿ ನಾನು ಏನ್ ಹೇಳಿದೀನಿ ಅದು ಬರೀರಿ ಅಂತಂದ್ರೆ ಸಚಿವ ಸಂಗುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟದ ಬಗ್ಗೆ

ದಟ್ ನಾಟ್ ಅಟ್ ಆಲ್ ಮಾಡಲಿ ಬೇಡ ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದು ಅವ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ ತಗೊಳ್ಳಿರ್ಲಿ ಹೋಗ್ತೀವಿ ಈ ಒಂದು ಘಟನೆ ಏನಿದೆ ಅಂದ್ರೆ ಶಿಲಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾತುಕತೆಯನ್ನ ನಡೆಸ್ತಾ ಇದೆ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದ ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರ ಮೊದಲು ಕುಂಭಮೇಳದ ಚರ್ಚೆ ಮಾಡಲಿ ಆಮೇಲೆ ಇದು ಮಾಡಿ ಆಮೇಲೆ ಪ್ರೈಮ್ ಮಿನಿಸ್ಟರ್ ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ ಅಲ್ಲಿ ನೂರ ನಲ್ವತ್ತು ಜನ ಎಷ್ಟು ಸತ್ತೋದ್ರು ಅದನ್ನು ಚರ್ಚೆ ಮಾಡಲಿ ಅಲ್ವಾ ಚರ್ಚೆ ಚರ್ಚೆ ಮಾಡ್ಬೇಕಲ್ವೇನೆ ಇದನ್ನ ಹ ಮತ್ತೆ ನೀವು ಬರೀ ಕರ್ನಾಟಕದಲ್ಲಿ ನಾನು ಹನ್ನೊಂದು ಜನ ಸಾಯಿಬಾರರಾಗಿತ್ತು ನಮ್ದು ವ್ಯಥೆ ಇದೆ ಎಲ್ಲ ಯಂಗ್ಸ್ಟರ್ಸ್ ಹೋಗಿದಾರೆ ಅದ್ರ ಬಗ್ಗೆ ವ್ಯತ್ಯೆ ಇದೆ ಅದನ್ನ ನಾವು ಬೆಂಗಳೂರಿನಲ್ಲಿ ಹೇಳಿದ್ದೀನಿ ಇಲ್ಲೂ ಹೇಳ್ತಾ ಇದ್ದೀನಿ ಅದಂತೇಳಿ ಡಿಫೆನ್ಸ್ ತಕೊಳ್ಳಲ್ಲ ನಾನು ಕುಂಭಮೇಳದಲ್ಲಿ ಸತ್ತೋದ್ರು ಅಂತ ಹೇಳಿ ಡಿಫೆನ್ಸ್ ತಗೊಳ್ಳೋಲ್ಲ ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ ಅದಕ್ಕೆ ಆಗಿದೆ ಆ ತರ ಹೇಳಕ್ ಹೋಗಲ್ಲ ಇದು ಟ್ರಾಫಿಕ್ ಸತ್ತರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥಪಡಬೇಕಾದ್ರು ಪ್ರತಿಯೊಬ್ಬರ ಜವಾಬ್ದಾರಿ ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ ಅದು ಯುಪಿ ಆದಿತ್ಯ ಜವಾಬ್ದಾರ ಇಲ್ವಾ ಆಕ್ಚುಲಿ ಈ ಘಟನೆ ಬಗ್ಗೆ ಮಾತಾಡಲೇಬಾರದು ಯಾಕಂತಂದ್ರೆ ನಾವು ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ ಅಲ್ಲಿ ಏನ್ ವರದಿ ಬರ್ತದೆ ನೋಡ್ಕೊಂಡು ಆ ವರದಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳ್ತಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮದಾಗುತ್ತೆ